ಸೇರಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಸ್ವಾಗತಗಳು. ನಾನು ಅಪೂರ್ವ ಎಲ್ ಶೆಟ್ಟಿ ಅಂತ. ನಾನು ಕೌನ್ ಬನೇಗಾ ಕರೋಡ್ಪತಿ ಸೀಸನ್ 16 ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ನಾಳೆ ನಂದು ಟಿವಿಯಲ್ಲಿ ಬರ್ತದೆ, ರಾತ್ರಿ 9 ಗಂಟೆಗೆ ಸೋನಿ ಟಿವಿಯಲ್ಲಿ. ತುಂಬಾ ಚೆನ್ನಾಗಿತ್ತು. ಸರ್ ಜೊತೆ ಮಾತಾಡ್ಲಿಕ್ಕೆ ಸಿಕ್ಕಿತು. ಮತ್ತೆ ಅದು ನನ್ನ ಅಪ್ಪಂದೊಂದು ನಾನು ಚಿಕ್ಕದಿಂದ ನೋಡಿದ ಒಂದು ಕನಸಾಗಿತ್ತು, ಅದು ಇವತ್ತು ನನಸಾಗಿದೆ. ನನ್ಗೆ ಅಂದ್ರೆ ತುಂಬಾ ಥ್ರಿಲ್ ಇತ್ತು. ಜಲ್ದಿಫೈ ಅಂತ ಈ ಟೈಮಲ್ಲಿ ಒಂದು ಬಜರ್ ರೌಂಡ್ ಇತ್ತು. ಅದ್ರಲ್ಲಿ ನಾನ್ ಸೆಲೆಕ್ಟ್ ಆಗ್ತೇನಾ ಇಲ್ವಾ ಅಂತ ಲಾಸ್ಟ್ ತನಕ ಸಹ ಯಾರಿಗೂ ಗೊತ್ತಾಗ್ಲಿಲ್ಲ. ನಿಮ್ಗೆ ಅದನ್ನ ಗೇಮ್ ನೋಡಿದ್ರೆ ಗೊತ್ತಾಗ್ತದೆ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಎಲ್ಲರೂ ಪ್ಲೀಸ್ ಇದನ್ನು ನಾಳೆ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. Thank you.
ಹೇಗೆ ಆಯ್ಕೆ ಆದ್ರಿ?
ಸರ್, ನಾನು actually play along, KBC play along ಅಲ್ಲಿ ನಾನು ಆಯ್ಕೆ ಆದದ್ದು. ಸೋನಿ ಲಿವ್ ಆಪ್ ಅಲ್ಲಿ ನಾನು ನಿರಂತರವಾಗಿ 2022 ಇಂದ ನಾನು ಟ್ರೈ ಮಾಡ್ತಾ ಇದ್ದೆ. ಡೈಲಿ ಅದಕ್ಕೆ ಕನ್ಸಿಸ್ಟೆಂಟ್ಲಿ ನಾನು ಅದನ್ನು ಆಟ ಆಡಿದ್ದೇನೆ. ಲಾಸ್ಟ್ ಇಯರ್ ನನ್ಗೆ ಆಕ್ಚುಲಿ ಆಪರ್ಚುನಿಟಿ ಸಿಕ್ಕಿತ್ತು, ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ತನಕ ಹೋಗಿದ್ದೆ. ಬಟ್ ನಾನು 0.03 ಸೆಕೆಂಡ್ಸ್ ಇಂದ ನನಗೆ ಹಾಟ್ ಸೀಟ್ ಮಿಸ್ ಆಗಿತ್ತು. ಸೊ ಈ ಟೈಮ್ ನಾನು ಪುನಃ ಟ್ರೈ ಮಾಡಿದೆ. ಅಂದ್ರೆ ನಮ್ಗೆ ಆಡಿದ್ದಾದ ನಂತರ they select particular, ಈ ವರ್ಷ 500 ಪೀಪಲ್ ಅನ್ನು ಸೆಲೆಕ್ಟ್ ಮಾಡಿದ್ರು ಒಂದು ವಾರದಲ್ಲಿ. ಅದರಲ್ಲಿ 10 to 13 people select ಆಗ್ತಾರೆ. ಅಂದ್ರೆ ಸ್ಕ್ರೀನಿಂಗ್, ಆಡಿಷನ್ ಎಲ್ಲ ತುಂಬಾ ಉಂಟು ಅದಕ್ಕಿಂತ ಮುಂಚೆ. ಸೊ ಹಾಗೆ ಸೆಲೆಕ್ಟ್ ಆದದ್ದು ಸರ್.
ಈ ಸಾರಿಯ ಇದರಲ್ಲಿ ಲೈಫ್ ಲೈನ್ ಅಂತದೆಲ್ಲ ಯೂಸ್ ಮಾಡಿದ್ದೀರಾ?
ಹೌದು ಸರ್. ಹೌದು ಸರ್, ಮೂರು ಸಹ ಯೂಸ್ ಮಾಡಿದ್ದೇನೆ. ಒಂದು ಕ್ವೆಶ್ಚನ್ಗೆ ಎರಡು ನಂದು ಯೂಸ್ ಆಯಿತು. ಸ್ವಲ್ಪ ಕನ್ಫ್ಯೂಸಿಂಗ್ ಇತ್ತು ಅದು ಕ್ವೆಶ್ಚನ್, ಹಾಗೆ ಸರ್.
ಎಷ್ಟು ಹಣ ಗೆದ್ದಿದ್ದೀರಿ?
ಸರ್, ಅದು ಈಗ ಆಕ್ಚುಲಿ ರಿವೀಲ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾಳೆ ಬರ್ತದೆ ಸರ್, ನಾಳೆ ಪ್ಲೀಸ್ ನೋಡಿ.
ಎಷ್ಟು ರೌಂಡ್ ಕ್ವಶನ್ಗೆ ಆನ್ಸರ್ ಮಾಡಿದ್ರಿ?
Yes sir.
ಎಷ್ಟು ರೌಂಡ್ ಕ್ವಶನ್ಗೆ ಆನ್ಸರ್ ಮಾಡಿದ್ರಿ?
Around 12 questions.
Total questions ಎಷ್ಟು?
<laughs> 16.
ನಾನು ಅನ್ಕೋತೀನಿ.
6. <laughs> ನಾನು 11ಗೆ ಆನ್ಸರ್ ಮಾಡಿದ್ದು, 12 ತನಕ ಹೋಗ್ಲಿಲ್ಲ ಹಾಗೆ ಸರ್. 12 ಇದು ನನ್ಗೆ ಕೇಳಿದ್ರು, ಅಲ್ಲಿ ನನ್ಗೆ ನೆನಪಾಗ್ಲಿಲ್ಲ. ಅಂದ್ರೆ ಅದು ಹಾಟ್ ಸೀಟ್ ಅಂದ್ರೆ ತುಂಬಾ ಸ್ಟ್ರೆಸ್ ಇರ್ತದೆ. ಸರ್ ಮುಂದೆ ಮಾತಾಡ್ಲಿಕ್ಕೆ ಅಂದ್ರೆ ನನ್ ಹಿಂದಿ ಸಹ ಅಷ್ಟು ಒಳ್ಳೇದಿರ್ಲಿಲ್ಲ, ಆದ್ರೆ ಸಹ ನಾನ್ ಮಾತಾಡಿದ್ದೇನೆ ಮ್ಯಾಮ್ ಹಾಗೆ.
ಆ ಎರಡು ಆಪ್ಷನ್ ಯೂಸ್ ಮಾಡಿದ ಕ್ವಶನ್ ಯಾವ್ದು ಹೇಳ್ಬೋದು?
<laughs> ನಾಳೆ ನೋಡಿ ಸರ್. ಅದು ಆಕ್ಚುಲಿ ಒಂದು ಮೈಥಾಲಜಿಕಲ್ ಕ್ವೆಶ್ಚನ್. ಅದು ನನ್ಗೆ ಸಹ ಕನ್ಫ್ಯೂಸ್ ಆಯ್ತು. ಅಂದ್ರೆ ನಾನು ಓದಿ ಹೋದ ಆಪ್ಷನ್ ಸಹ ಇತ್ತು ಅಲ್ಲಿ, ಆಡಿಯನ್ಸ್ ಪೋಲ್ ಹಾಕುವಾಗ ಅವರು ಬೇರೆನೇ ಹಾಕಿದ್ರು. ಹಾಗೆ ನನ್ಗೆ ಕನ್ಫ್ಯೂಸ್ ಆಯ್ತು ಹಾಗೆ ಸರ್.
ನೀವು ಆಡಿಯನ್ಸ್ ಯೂಸ್ ಮಾಡಿದ್ರೆ ಯಾವ
ನಾನು ಆಡಿಯನ್ಸ್ ಪೋಲ್ ಯೂಸ್ ಮಾಡಿದ್ದೇನೆ, ಡಬಲ್ ಡಿಪ್ ಯೂಸ್ ಮಾಡಿದ್ದೇನೆ.
ಡಬಲ್ ಡಿಪ್ ಅಲ್ಲಿ ಹೇಗೆ?
ಅದು ಡಬಲ್ ಡಿಪ್ ಅಂದ್ರೆ ನನ್ಗೆ ಎರಡು ಆಪ್ಷನ್ ಅಲ್ಲಿ ಅವರು ಹಾಕಿದ್ದಾರೆ ಒಂದು ಆಪ್ಷನ್ ಅಂತ ಆಡಿಯನ್ಸ್ ಪೋಲ್, ಬಟ್ ನನ್ಗೆ ಅದರಲ್ಲಿ ಡೌಟ್ ಇತ್ತು, ಯಾಕೆಂದ್ರೆ ನಾನು ಓದಿ ಹೋದದ್ದು ಬೇರೆ ಇತ್ತು. ಹಾಗೆ ನಾನು ಡಬಲ್ ಡಿಪ್ ಅಲ್ಲಿ ಯೂಸ್ ಮಾಡಿದ್ದು. ಅಲ್ಲಿ ನಂದು ಆಕ್ಚುಲಿ ಒಂದು ವೇಸ್ಟ್ ಆಯ್ತು ಅಂತ ನನ್ಗಾಗ್ತದೆ.
ಆಡಿಯನ್ಸ್ ಪೋಲ್ ವೇಸ್ಟ್ ಆಯ್ತು?
ಅಲ್ಲ ಅಲ್ಲ, ಡಬಲ್ ಡಿಪ್ ವೇಸ್ಟ್ ಆಯ್ತು ಅಂತ, ಯಾಕೆಂದ್ರೆ ಆಡಿಯನ್ಸ್ ಪೋಲ್ ಹಾಕಿದ್ದು ಆನ್ಸರ್ ಸರಿಯಾಗಿತ್ತು ಮ್ಯಾಮ್. ಹಾಗೆ ಸರ್. ಸರ್, ಇದು ನನ್ನ sister Ananya L Shetty. She accompanied me to KBC. ಇದು ನನ್ನ ಅಪ್ಪ ಲೋಕನಾಥ್ ಶೆಟ್ಟಿ. Yes sir, thank you, thank you so much. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾಳೆ ಪ್ಲೀಸ್ ಒಂದು 9 ಗಂಟೆಗೆ ನೋಡಿ. ಇನ್ನು ಸಹ ಜನ ಜಾಸ್ತಿ ಹೋಗಿ ಅಲ್ಲಿ ಕೂತ್ಕೊಳ್ಬೇಕು ಮಂಗಳೂರಿಂದ. ಹಾಗೆ thank you.